ನಮಸ್ತೆ ಸ್ನೇಹಿತರೆ, ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ದೇಶಭಕ್ತಿ ಗೀತೆ ಕೇಳಿ ಪ್ರೋತ್ಸಾಹವನ್ನ ನೀಡಿ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ, ನವ ಮೈಸೂರು ಮೆರೆದಿದೆ ನೋಡುವ, ಜಯವಾಗಲೆಂದು ನಾವು ಹಾಡುವ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ, ನವ ಮೈಸೂರು ಮೆರೆದಿದೆ ನೋಡುವ, ಜಯವಾಗಲೆಂದು ನಾವು ಹಾಡುವ. ಬೇಲೂರಿನ ಗುಡಿಗೋಪುರದಿಂದ, ಹಳೆಬೀಡಿನ ಶಿಲ್ಪಕಲೆಯಿಂದ, ಬೇಲೂರಿನ ಗುಡಿಗೋಪುರದಿಂದ, ಹಳೆಬೀಡಿನ ಶಿಲ್ಪಕಲೆಯಿಂದ, ಅಂದ ಚಂದಾನೆ ತುಂಬಿರುವ ಭಾರತ, ನವ ಮೈಸೂರು ಮೆರೆದಿದೆ ನೋಡುವ, ನವ ಮೈಸೂರು ಮೆರೆದಿದೆ ನೋಡುವ, ಜಯವಾಗಲೆಂದು ನಾವು ಹಾಡುವ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ, ನವ ಮೈಸೂರು ಮೆರೆದಿದೆ ನೋಡುವ, ಜಯವಾಗಲೆಂದು ನಾವು ಹಾಡುವ, ಜಯವಾಗಲೆಂದು ನಾವು ಹಾಡುವ.